ದೇಶದ ಭವಿಷ್ಯ ರೂಪಿಸುವ ಈ ಚುನಾವಣೆ ಪ್ರಧಾನಿ modi ಅವರನ್ನು ಒಪ್ಪಿದೆ. jds bjp ಎರಡು ಪಕ್ಷದ ಕಾರ್ಯಕರ್ತರು modi ಕೈ ಬಲಪಡಿಸಲು ಬದ್ಧರಿದ್ದಾರೆ. ಮುಖಂಡರು ಒಗ್ಗೂಡಿ ಕೆಲಸ ಮಾಡಿ 1 ಲಕ್ಷಕ್ಕೂ ಅಧಿಕ ಮತಗಳನ್ನು ಗುಬ್ಬಿ ಕ್ಷೇತ್ರದಿಂದ ನೀಡಬೇಕು ಎಂದು ಲೋಕಸಭಾ ಎನ್ಡಿಎ ಅಭ್ಯರ್ಥಿ ವಿ ಸೋಮಣ್ಣ ಮನವಿ ಮಾಡಿದರು. ತುಮಕೂರು ಜಿಲ್ಲೆಯ ಗುಬ್ಬಿ ಪಟ್ಟಣದ ಹೊರವಲಯದ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಿದ್ದ bjp jds ಕಾರ್ಯಕರ್ತರ ಜಂಟಿ ಸಭೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಶೈಕ್ಷಣಿಕವಾಗಿ ಹಾಗೂ ಆರೋಗ್ಯ ಕ್ಷೇತ್ರಕ್ಕೆ ಮೊದಲ ಆದ್ಯತೆಯ ಜೊತೆಗೆ ಮೂಲ ಸೌಕರ್ಯಗಳ ಪಟ್ಟಿಯನ್ನು ಈಗಾಗಲೇ ತಯಾರಿಸಲಾಗಿದೆ. ಇನ್ನು ಸ್ಥಳೀಯವಾಗಿ ಗುಬ್ಬಿ ತಾಲೂಕಿನ ಚಿತ್ರಣ ನನ್ನ ಬಳಿ ಇದೆ. ಇಲ್ಲಿನ ರೈಲ್ವೆ ಮೇಲ್ ಸೇತುವೆ ಎರಡು ಪಕ್ಷದ ಕಾರ್ಯಕರ್ತರ ಕಷ್ಟ ಸುಖ ಆಲಿಸುವುದು ಹಾಗೂ ನೀರಾವರಿ ಯೋಜನೆ ಅನುಷ್ಠಾನಕ್ಕೆ ಒತ್ತು ನೀಡುವುದರ ಜೊತೆಗೆ ಜುಂಜಪ್ಪನಹಟ್ಟಿ ಅಭಿವೃದ್ಧಿ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಹೇಮಾವತಿ ನೀರಿನ ಏನಾಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಗುಬ್ಬಿಯನ್ನ ಒಂದು ಪಟ್ಟಣವಾಗಿ ಪರಿವರ್ತನೆ ಮಾಡಬೇಕಾಗಿದೆ. ಇದಕ್ಕೋಸ್ಕರವಾಗಿ ತುಮಕೂರು ನಗರವನ್ನು ಯಾವ ರೀತಿ ಸ್ಮಾರ್ಟ್ ಸಿಟಿಯಲ್ಲಿ ಸೇರಿಸಿದ್ರು, ಇಡೀ ತಾಲೂಕನ್ನ ಗ್ರಾಮ ಸಡಕ್ ಯೋಜನೆಯನ್ನು ತಂದು ವಿಶೇಷವಾದ ಭಾವನೆಗಳನ್ನ ಮನಗಂಡು ಇಡೀ 8 ತಾಲೂಕುಗಳಲ್ಲಿರ್ತಕ್ಕಂಥ ಆ ಹಳ್ಳಿಗಾಡಿನ ಜನರಲ್ಲಿರ್ತಕ್ಕಂಥ ಸವಲತ್ತುಗಳಿಗೆ 3 ಪಟ್ಟಣ ಪಂಚಾಯಿತಿ ಇದೆ, 1 ಪುರಸಭೆ ಇದೆ, 2 ನಗರಸಭೆಗಳಿವೆ. ಈ ಎಲ್ಲಕ್ಕೂ ಕೂಡ ಆದ್ಯತೆ ಕೊಡುವ ಮುಖೇನ ಗುಬ್ಬಿಯನ್ನ ಒಂದು ಮಾದರಿ ಪಟ್ಟಣವಾಗಿ ಮಾಡ್ತಕ್ಕಂಥದಕ್ಕೆ ಅದು ರೈಲ್ವೆ ಇಲಾಖೆ ಇರ್ಬೋದು, ಕುಡಿಯೋ ನೀರಿರ್ಬೋದು, ರಸ್ತೆಗಳಿರ್ಬೋದು, ಎಲ್ಲಕ್ಕಿಂತ ಮಿಗಿಲಾಗಿ ಶಾಲೆಗಳು. ಚಿದಾನಂದ ಭಾರಿ ಚೆನ್ನಾಗಿ ಹೇಳಿದ್ರು, ಒಬ್ಬ ಶಿಕ್ಷಣ ಸಹಪಾಠಿಯಾಗಿ ಶಿಕ್ಷಣವನ್ನ ಇಡೀ ಬಡವರಿಗೂ ಕೂಡ ತಲುಪಿಸ್ಬೋದು ಅನ್ನೋ ದೂರದೃಷ್ಟಿಯಿಂದ ಚಿದಾನಂದ ಅವರ ಕೆಲಸವನ್ನು ನಾನು ನೋಡಿದ್ದೇನೆ. ನಾನು ತಮ್ಮನ್ನು ಮನವಿ ಮಾಡ್ತೀನಿ, ಅದಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ ಅನೇಕ ಕೆಲಸಗಳು ಚಾಲನೆ ಆಗಿಲ್ಲ. ಒಂದು ಮಾತನ್ನು ಹೇಳ್ತೀನಿ, ಚುನಾವಣೆ ಮುಗೀತದೆ ಏಪ್ರಿಲ್ 26ಕ್ಕೆ, ಜೂನ್ 4ನೇ ತಾರೀಕು ಫಲಿತಾಂಶ ಬರ್ತದೆ. ಅದಾದ ಮೇಲೆ ರಾಷ್ಟ್ರದ ಪ್ರಧಾನಿಗಳಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಜೂನ್ 10ನೇ ತಾರೀಕು ಒಳಗಡೆ ಒಂದು ಅಧಿಕಾರ ಸ್ವೀಕಾರವನ್ನು ಮಾಡ್ತಾರೆ. ಅದಾದ ಮೇಲೆ ಬಂದು ಕೂತ್ಕೋತೀನಿ, 8 ವಿಧಾನಸಭಾ ಕ್ಷೇತ್ರಗಳಿಗೆ ಆದ್ಯತೆಯನ್ನು ಯಾವ ರೀತಿ ಕೊಡಬೇಕು? ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಳ್ಳೋಕ್ಕೆ 2.5 ಲಕ್ಷ ಕೇಳ್ತಾರೆ ನಾಗಣ್ಣ. ಹಿಂದೆ 5,000 10,000 ರೂಪಾಯಿ ಕೊಟ್ಟರೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ತಾ ಇದ್ರು. ಯಾವ ಪರಿಸ್ಥಿತಿಗೆ ಏನಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವ್ಯವಸ್ಥೆ ಅವ್ಯವಸ್ಥೆ ಹಗರಾಗಿದೆ. ಆ ಎಲ್ಲವನ್ನು ಕೂಡ ನಾನು ಇವತ್ತು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ, ತಮ್ಮನ್ನು ಮನವಿ ಮಾಡ್ತೀನಿ.